ಜೋಯಿಡಾ ತಾಲೂಕಿನ ಪಣಸೋಲಿಯಲ್ಲಿ ಮೊಬೈಲ್ ಕಳೆದು ಹೋಗಿದೆ. ಜೋಯಿಡಾ ತಾಲೂಕಿನ ಪಣಸೋಲಿಯಲ್ಲಿ ನಿನ್ನೆ ಮಂಗಳವಾರ ಮಧ್ಯಾಹ್ನ ದಾಂಡೇಲಿಯ ಗಾಂಧಿನಗರದ ನಿವಾಸಿ ನೀಲೇಶ್ ಮೋಹನ್ ನಾಯ್ಕ್ ಇವರ ಮೊಬೈಲ್ ಕಳೆದು ಹೋಗಿದೆ. ಕೆಲಸದ ನಿಮಿತ್ತ ಪಣಸೋಲಿಗೆ ಹೋಗಿದ್ದ ಸಂದರ್ಭದಲ್ಲಿ ಸ್ಯಾಮ್ಸಂಗ್ ಕಂಪನಿಯ ಗ್ಯಾಲಕ್ಸಿ ಜೆ ನೆಕ್ಸ್ಟ್ 7 ಮಾಡೆಲ್ನ ಮೊಬೈಲ್ ಕಳೆದು ಹೋಗಿದೆ. ಇದರ ಮೊಬೈಲ್ ಸಂಖ್ಯೆ 9901166035 ಮತ್ತು 8088225988 ಆಗಿರುತ್ತದೆ. ಈ ಮೊಬೈಲ್ ಯಾರಿಗಾದರೂ ಸಿಕ್ಕಿದ್ದಲ್ಲಿ ಅಥವಾ ಈ ಬಗ್ಗೆ ಮಾಹಿತಿ ಇದ್ದಲ್ಲಿ ದಾಂಡೇಲಿಯ ಜೆಎನ್ ರಸ್ತೆಯಲ್ಲಿರುವ Sandesh News9 ಕಚೇರಿಗೆ ಮಾಹಿತಿ ನೀಡುವಂತೆ, ಇಲ್ಲವೇ Sandesh News9 ಕಚೇರಿಗೆ ಒಪ್ಪಿಸುವಂತೆ ನೀಲೇಶ್ ಮೋಹನ್ ನಾಯ್ಕ್ ಅವರು ಮನವಿಯನ್ನು ಮಾಡಿದ್ದಾರೆ. ಮೊಬೈಲ್ ಯಾರಿಗಾದರೂ ದೊರೆತಲ್ಲಿ ಈ ಸ್ಕ್ರೀನ್ನಲ್ಲಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ನೀಡಬಹುದು.
ಏನಾಯಿತು?
ಇದು ನಂದು ದಾಂಡೇಲಿಯಿಂದ ಪಣಸೋಲಿ ಕಡೆ ಹೋಗುತ್ತಾ ಇರುವಾಗ ನಂದು ಮೊಬೈಲ್ ಕಳೀತು ಸರ್. ಅಲ್ಲಿ ಅಂದರೆ ಕೆಲಸದಿಂದ ಹೋಗ್ತಾ ಇದ್ದೆ.
ಯಾವಾಗ?
ನಿನ್ನೆ ಮಧ್ಯಾಹ್ನ ಹೊತ್ತಿಗೆ.
ಮಧ್ಯಾಹ್ನ ಹೊತ್ತಿಗೆ. ಎಲ್ಲಿ ಕಳೆಯಿತು?
ಪಣಸೋಲಿ ಹೋಗುವ ದಾರಿಯಲ್ಲೇ ಕಳೀತು ಅದು.
ಯಾವ ಮೊಬೈಲ್?
Samsung J Next 7.
ಎಷ್ಟು ಅಮೌಂಟ್ ಇದ್ದು?
ಒಂದು 14-15 ಸಾವಿರ ಸರ್.
ಮೊಬೈಲ್ ನಂಬರ್ ಇದೆಯಾ ಅದರಲ್ಲಿ?
ಹಾಂ, ಇದೆ ಸರ್.
ಯಾವ್ದು ನಂಬರು?
9901166035. ಮತ್ತೊಂದು ನಂಬರ್ ಇದೆ, 8088225988.
ನೀವು ಶ್ರೇಯಸ್ ಪೇಪರ್ ಮಿಲ್ನಲ್ಲಿ ಕೆಲಸ ಮಾಡ್ತಿದ್ರಿ, ಈಗ ಕೆಲಸನೂ ಇಲ್ಲ. ಅಲ್ಲಿ ಇಲ್ಲಿ ಯಾರಾದರೂ ಕರೆದ್ರೆ ಕೆಲಸ ಮಾಡ್ತೀರಿ.
ಹೌದು.
ಮೊಬೈಲ್ ತಗೊಂಡು ಎಷ್ಟು ವರ್ಷ ಆಯ್ತದು?
ಸುಮಾರು ಒಂದು 6-7 ವರ್ಷ ಆಗಿದೆ ಸರ್. ಯಾರಾದರೂ ಸಿಕ್ತಂದರೆ ಕೊಟ್ಟರೆ ಸ್ವಲ್ಪ.
ಎಲ್ಲಿ ಕೊಡ್ಲಿ? ನಿಮ್ಗೆ ಸಂಪರ್ಕ ಮಾಡೋದು ಹೆಂಗೆ?
ಇದೇ ನಂಬರ್ಗೆ, ಈ ನಂಬರ್ ಸಂದೇಶ್ ಜೈನ್ ಅವ್ರಿಗೆ ಇಲ್ಲಿ ತಂದು ಕೊಟ್ಟರು ನಡೆಯುತ್ತೆ ಸರ್.
ಈ ಆಫೀಸ್ಗೆ, Sandesh News9 ಆಫೀಸಿಗೆ ತಂದು ಕೊಡ್ಲಿ ಅಂತ.
ಆಯ್ತು.